ಒಬ್ಬ ಬಡ ವ್ಯಕ್ತಿ, ಆ ವ್ಯಕ್ತಿ ತುಂಬ ಬೇಜಾರಲ್ಲಿರ್ತಾನೆ. ಯಾಕಂದರೆ ಅವರ ಮನೆಯಲ್ಲಿ ಅವ್ರಿಗೆ ಯಾವುದೇ ಬೆಲೆ ಕೊಡ್ತಾ ಇರಲ್ಲ. ಅದಕ್ಕೋಸ್ಕರ ಕಾಡಲ್ಲಿ ನಡೀತಾ ಹೋಗ್ಬೇಕಾದ್ರೆ ಅಲ್ಲಿ ಒಬ್ಬ ಋಷಿಮುನಿ ಸಿಗ್ತಾನೆ. ಆ ಋಷಿಮುನಿ ಏನು ಹೇಳ್ತಾರಂದ್ರೆ, ಒಂದು ವಜ್ರನ ಕೊಡ್ತಾರೆ. ಆ ವಜ್ರನ ತಗೊಂಡೋಗಿ ಎಲ್ಲಿ ಮಾರಾಟ ಮಾಡ್ಬೇಕಂದ್ರೆ, ಸ್ವಾಮೀಜಿ ಹೇಳಿದ ಹಾಗೆಯೇ ಹೋಗ್ತಾನೆ. ಮೊದಲನೇದಾಗಿ ಕಬ್ಬಿಣ ಮಾರುವವನ ಹತ್ರ ಹೋಗ್ತಾನೆ. ಅಲ್ಲಿ ಇದರ ಬೆಲೆ ಎಷ್ಟು ಅಂತ ಕೇಳ್ತಾನೆ. ಅವನು ತೂಕಕ್ಕೆ ಹಾಕಿದ್ರೆ ಎಷ್ಟು ಬರುತ್ತೆ ಅಷ್ಟು ಕೊಡ್ತೀನಿ ಅಂತ ಹೇಳ್ತಾನೆ. ಅಂದರೆ ತೂಕಕ್ಕೆ ಹಬ್ಬಬ್ಬ ಅಂದರೆ 10 ಇಲ್ಲ 20 ರೂಪಾಯಿ ಸಿಗ್ಬೋದು. ನೆಕ್ಸ್ಟ್ ಹೋಗೋದು ಕಬ್ಬಿಣ ತಟ್ಟುವವನ ಹತ್ರ ಹೋಗ್ತಾನೆ. ಅಲ್ಲಿ ಏನಾಗುತ್ತೆ ಅಂದರೆ, ಆ ಕಬ್ಬಿಣ ತಟ್ಟುವವನು ಇದಕ್ಕೆ ನಾನು ಬೆಲೆ ಕೊಡೋಕ್ಕಾಗಲ್ಲ, ಇದು ನನ್ನ ಹತ್ರ ಯೂಸ್ ಆಗಲ್ಲ ಅಂತ ಹೇಳ್ತಾನೆ. ಅದರ ಬೆಲೆ ಅವನಿಗೆ ಗೊತ್ತಿಲ್ಲ. ಅದರ ನಂತರ ಏನು ಮಾಡ್ತಾನೆ ಅಂದರೆ, ಬಂಗಾರದ ಅಂಗಡಿಗೆ ಹೋಗ್ತಾನೆ. ಬಂಗಾರದ ಅಂಗಡಿ ಅವನು ಏನು ಮಾಡ್ತಾನೆ ಅಂದರೆ, ಆ ವಜ್ರವನ್ನು ಬಂಗಾರದಲ್ಲಿ ಸೇರಿಸಿ ಮಾರಾಟ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಅವನು ಏನು ಹೇಳ್ತಾನೆ ಅಂದರೆ ಅದಕ್ಕಿಂತ ಕಡಿಮೆ ಬೆಲೆಗೆ ಹೇಳ್ತಾನೆ. ಅಂದರೆ ಏನು 1000 2000 ಅಷ್ಟು ಹೇಳ್ಬೋದು. ಅದರ ನಂತರ ವಜ್ರದ ವ್ಯಾಪಾರಿ ಹತ್ರ ಹೋಗ್ತಾನೆ. ಆ ವಜ್ರದ ವ್ಯಾಪಾರಿ ಅದನ್ನು ನೋಡಿ ಶಾಕ್ ಆಗ್ತಾನೆ. ಯಾಕಂದ್ರೆ ಅದರ ಬೆಲೆ ಅವನಿಗೆ ಮಾತ್ರ ಗೊತ್ತು. ವಜ್ರದ ಬೆಲೆ ವಜ್ರ ಮಾರುವವನಿಗೆ ಮಾತ್ರ ಗೊತ್ತು. ಇದೇ ಥರ ನಮ್ಮ ವ್ಯಕ್ತಿತ್ವ, ನಮ್ಮ ಬೆಲೆ ಎಲ್ಲಿ ಇರಬೇಕೋ ಅಲ್ಲಿ ಮಾತ್ರ ಇರುತ್ತೆ. ಸಿಕ್ಕ ಸಿಕ್ಕಲ್ಲಿ ನಮ್ಮ ಬೆಲೆ ಇರುವುದಿಲ್ಲ. ಇದೇ ಈ ಕಥೆಯ ಪರಮಾರ್ಥ.